ಹಲೋ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಸೊ ಫಸ್ಟಿಗೆ ಏನು ಹೇಳ್ತಿದ್ನಲ್ಲ, welcome back to my channel. ಎಲ್ಲರೂ ಹೇಗಿದ್ದೀರಾ ಅಂತೇಳಿ. ಓಕೆ, ಮರ್ತೋಯ್ತು. ಸೊ ಮಳೆ ಸಖತ್ತು. ಸೊ ಹಿಂದ್ಗಡೆ ಎಲ್ಲ ಜಾಸ್ತಿ ಅಬ್ಸರ್ವ್ ಮಾಡಬೇಡಿ, ಇದೇನಪ್ಪ ಬಟ್ಟೆ ಎಲ್ಲ ಹಾಕೊಂಡು ವಿಡಿಯೋ ಮಾಡ್ತಿದ್ದಾಳೆ ಅಂತೇಳಿ. ಮಳೆ ಅಲ್ವಾ, ಸೊ ಎಲ್ಲ ಹಾಕೋದು, ಅದಕ್ಕೋಸ್ಕರ ಇಲ್ಲೇ ಹಾಕ್ಬಿಟ್ಟಿದ್ದೀನಿ. ಹೌದು, ಏನೋ ಹೇಳಕ್ಕಂತ ಬಂದೆ, ಮರ್ತೋಯ್ತು. ಅಯ್ಯೋ, ಅವು ಮಳೆ ಅಲ್ವಾ, ಸೊ ಅದಕ್ಕೋಸ್ಕರ ಪತ್ರೊಡೆ ಮಾಡೋಣ ಅನ್ಕೊಂಡಿದ್ದೀನಿ. ನೀವು ಯಾವ್ಯಾವ ರೀತಿ ಪತ್ರೊಡೆ ಮಾಡ್ತೀರಾ ಅಂತೇಳಿ ನನ್ನ ಜೊತೆ ಶೇರ್ ಮಾಡಿ. ಸೊ ನಾನು ಯಾವ ರೀತಿ ಪತ್ರೊಡೆ ಮಾಡ್ತೀನಿ ಅಂತೇಳಿ. ಸೊ ಇದು ನನ್ನ ಅತ್ತೆಯ ರೆಸಿಪಿ. ಸೊ ಇವಾಗ ಕೇಳ್ಕೊಂಡಿದ್ದೀನಿ ಅತ್ತೆ ಏನೇನು ಹಾಕಬೇಕು ಅಂತೇಳಿ. ಏನೋ ಒಂದು ಲೆಕ್ಕ ಕೇಳಿದ್ದಾರೆ, ನೋಡೋಣ ಅವ್ರು ಮಾಡೋ ರೀತಿನೇ ಆಗುತ್ತಾ ಇಲ್ವಾ ಅಂತೇಳಿ. ಮೇ ಬಿ ಅವ್ರಿಗಿಂತ ಚೆನ್ನಾಗಾಗ್ಬೋದು, ಅವ್ರಿಗಿಂತ ಚೆನ್ನಾಗಾಗ್ಬೋದು. ಯಾಕಂದರೆ ಸೊಸೆ ಯಾವತ್ತು ಚೆನ್ನಾಗೇ ಮಾಡ್ತಾರೆ. ಯಾಕಂದರೆ ನಾವು ಸ್ವಲ್ಪ ಜಾಸ್ತಿ ಆ್ಯಡ್ ಮಾಡ್ತೀವಿ, ಅದಕ್ಕೋಸ್ಕರ. ನೋಡೋಣ. ಪತ್ರೊಡೆ ಅಂದರೆ ಆಲ್ಮೋಸ್ಟ್ ಆಗಿ ಮಂಗಳೂರವ್ರಿಗೆ. ಆಗಂದ ಮಾತಾಡ್ತಾ ಇರುವಾಗ ಯಾರೋ ತುಂಬ ಡಿಸ್ಟರ್ಬ್ ಮಾಡ್ತಿದಾರಲ್ವಾ. ಸೊ ಎಲ್ಲೋ ಇದ್ದಾನೆ, ಎಲ್ಲಿದ್ದಾನೆ ಅಂತೇಳಿ ಕಾಣ್ತಾ ಇಲ್ಲ. ಯಾರಂತಾನ ನೋಡಿ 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 ಸೌಂಡ್ ಕೇಳ್ತಾ. ಸೊ ಸರೌಂಡಿಂಗ್ ಹೆಂಗಿದೆ ಅಂತೇಳಿ ತೋರಿಸ್ತೀನಿ. ಸಖತ್ತಾಗಿದೆ, ಗ್ರೀನ್ ಆಗಿ. ಆಮೇಲೆ ಈ ಪರಿಸರದಲ್ಲಿ ಇದೊಂದೇ ಮನೆ ಈ ಥರ ಇರೋದು. ತುಂಬ ಚೆನ್ನಾಗಿದೆ. ಮಳೆ ಬರುವಾಗಂತೂ ಸಖತ್ತಾಗಿ ಕಾಣ್ತಾ ಇರುತ್ತೆ. ಯಾಕಂದರೆ ಬಿಸಿನೀರಿಗೆ ಒಲೆ ಹಚ್ಚಿರ್ತಾರಲ್ವ, ಹಂಚಿನ ಅಲ್ಲಲ್ಲಿ ಗ್ಯಾಪ್ ಇರುತ್ತಲ್ಲ, ಸೊ ಅದರಿಂದ ಹೊಗೆ ಬರುತ್ತೆ, ಒಳ್ಳೆ ಫಾಗ್ ಥರ ಕಾಣ್ತಾ ಇರುತ್ತೆ, ಒಳ್ಳೆ ಖುಷಿ ಆಗುತ್ತೆ ನೋಡಿದಾಗ. ಸೊ ಮೇಲಿಂದ ಡ್ರೋನ್ ಬಿಟ್ಟರೆ ಹೆಂಗಿರುತ್ತೆ ಅಂತ ನಂಗೆ ಹೇಳೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿರ್ಬೋದು. ನಾನು ಪತ್ರೊಡೆ ವಿಷಯ ಬಿಟ್ಟು ಅವನ್ನ ತೋರಿಸ್ಬೇಕು ಅನ್ಕೊಂಡಿದ್ದೀನಿ. ಅವನ್ನ ತೋರ್ಸೋಕ್ಕಾಗಲ್ಲ, ಅವನ್ನೆಲ್ಲ ಹೋಗಿದ್ದಾನೆ. ಸೊ ಸರೌಂಡಿಂಗ್ ಹೆಂಗಿದೆ ಅಂತ ತೋರಿಸ್ತೀನಿ ನೋಡಿ, ಹೆಂಗಿದೆ ಸರೌಂಡಿಂಗ್ ಅಂತೇಳಿ. ಸಖತ್ತಾಗಿದೆಲ್ಲ, ಪೀಸ್ಫುಲ್ ಆಗಿದೆ. ಸೊ ನನಗೆ ಡಿಸ್ಟರ್ಬ್ ಮಾಡ್ತಿರೋನು ಎಲ್ಲೋ ಆ ಎಲ್ಲೋ ಇದ್ದಾನೆ. ಸೊ ಅವರ ಜೋಡಿಗಳು ಈ ಇದರಲ್ಲಿದ್ದಾರೆ. ನಾನು ಪತ್ರೊಡೆ ಮಾಡ್ತೀನಿ ಅಂತ ಹೇಳ್ದಲ್ವಾ, ಸೊ ಅದನ್ನ ಇಲ್ಲಿಂದನೇ ತಗೊಂಬಂದಿದ್ದು. ಅಂದರೆ ಅಲ್ಲಿಂದ ಅಲ್ಲಿಂದ ತಗೊಂಡ್ಬಂದಿದ್ದು ಎಲೆನ. ನೋಡಿ, ಅದು ಇಲ್ಲೆಲ್ಲ ಇದೆ, ಅಲ್ಲಿದೆ, ಅಲ್ಲಿದೆ. ಸೊ ಇಷ್ಟು ಚೆನ್ನಾಗಿದೆ ಅಲ್ಲ ಮನೆ. ಸೊ ಇದನ್ನೇ ತೋರಿಸ್ಕೊಂಡು ನಿಂತ್ರೆ ಪತ್ರೊಡೆ ಮಾಡೋದು ನಾನು ಯಾವಾಗ ತೋರಿಸೋದು? ಪತ್ರೊಡೆ ಐಟಮ್ ನೋಡೋಣ. ಒಣಮೆಣಸು, ಉದ್ದ ಗಿಡ್ಡ, ನಿಮ್ಗೆ ಎಷ್ಟು ಖಾರ ಬೇಕೋ ಅಷ್ಟು ತಗೊಳ್ಳಿ. ಎರಡು ದೊಡ್ಡ ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಕಾಳು. ಸ್ವಲ್ಪ ಕೊತ್ತಂಬರಿ ಕಾಳು ಅಂದರೆ ಎರಡು ಚಮಚ ಕೊತ್ತಂಬರಿ ಕಾಳು ತೊಗೊಂಡ್ರೆ ಒಂದು ಚಮಚ ಜೀರಿಗೆ ತಗೊಳ್ಳಿ. ಸ್ವಲ್ಪ ಕಾಯಿ ತುರಿ, ಹುಣಸೆ ಹಣ್ಣು ಜಾಸ್ತಿ, ಅದನ್ನ ನಾನು ಒತ್ತಿ ಒತ್ತಿ ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ತಗೊಂಡಿದ್ದೀನಿ. ಅಂದರೆ ಸ್ವಲ್ಪ ಜಾಸ್ತಿನೇ, ಯಾಕಂದರೆ ಎಲೆ ತೋರಿಸುತ್ತಲ್ವ ಅದಕ್ಕೆ. ಸ್ವಲ್ಪ ಬೆಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು ಬೇಕು. ಸೊ ಇಷ್ಟು ಐಟಮ್ ಬೇಕು ಮಸಾಲಾಗೆ. ಇನ್ನು ಇದಕ್ಕಿಂತ ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಒಳಗಡೆ ಇದೆ, ಅದನ್ನ ತೋರಿಸ್ತೀನಿ ಬನ್ನಿ. ಈ ಲೋಟದಲ್ಲಿ ಹೆಸರು ಕಾಳು ತಗೊಂಡಿದ್ದೀನಿ ಆಯಿತಾ. ಸೊ ನಿನ್ನೆ ರಾತ್ರಿನೇ ನೆನೆ ಹಾಕಿದ್ದೆ, ಚೆನ್ನಾಗಿ ನೆಂದಿದೆ ಈ ಕಾಳೆಲ್ಲ. ಸೊ ಫಸ್ಟಿಗೆ ಇದನ್ನ ಚೆನ್ನಾಗಿ ರುಬ್ಕೊಳ್ಳೋಣ. ಆಮೇಲೆ ಇದೇ ಲೋಟದಲ್ಲಿ ಇದಕ್ಕಿಂತ ಸ್ವಲ್ಪ ಕಮ್ಮಿ ತಗೊಂಡಿದ್ದೀನಿ, ದೋಸೆ ಅಕ್ಕಿ ತಗೊಂಡಿದ್ದೀನಿ. ಸೊ ಅದನ್ನು ನೆನೆಸಾಕಿದ್ದೀನಿ. ಇದನ್ನ ಫಸ್ಟಿಗೆ ಚೆನ್ನಾಗಿ ರುಬ್ಕೊಳ್ಳೋಣ ಬನ್ನಿ. ನೋಡಿ, ಇಷ್ಟು ಪೇಸ್ಟ್ ಆದರೆ ಸಾಕು, ಚೆನ್ನಾಗಿ ಪೇಸ್ಟ್ ಆಗಿದೆ. ಸೊ ನೀರು ಹಾಕಿಲ್ಲ ನಾನು ರುಬ್ಬುವಾಗ, ಹೆಸರು ಕಾಳಲ್ಲಿ ಇದ್ದಿದ್ದ ನೀರಲ್ಲೇ ನಾನು ಪೇಸ್ಟ್ ಮಾಡಿದ್ದೀನಿ. ಸೊ ಇದನ್ನ ಒಂದು ಪಾತ್ರೆ ತಕ್ಕೊಳ್ಳೋಣ ಇವಾಗ. ಸೊ ನೆಕ್ಸ್ಟ್ ನೋಡಿ, ಇದು ಸೆಕೆಂಡ್ ಬ್ಯಾಚು ಅಕ್ಕಿ ಹಾಕಿದ್ದೀನಿ. ಸೊ ಅದ್ರ ಜೊತೆನೆ ನಾವು ಆಗೆಲ್ಲ ತೋರಿಸಿದ್ನಲ್ವ, ಈರುಳ್ಳಿ, ಆಮೇಲೆ ಹುಣಸೆ ಹಣ್ಣು, ಬೆಲ್ಲ, ಒಣಮೆಣಸು, ತೆಂಗಿನ ತುರಿ, ರುಚಿಗೆ ತಕ್ಕಷ್ಟು ಉಪ್ಪು, ಇದನ್ನೆಲ್ಲ ಸೇರಿಸಿ ಚೆನ್ನಾಗಿ ಗ್ರೈಂಡ್ ಮಾಡೋಣ. ಸ್ಮೂತ್ ಪೇಸ್ಟ್ ಆಗೋ ಥರ. ಜಾಸ್ತಿ ಪೇಸ್ಟ್ ಆಗೋದೇನು ಬೇಡ, ಲೈಟಾಗಿ ತರಿ ತರಿ ಇದ್ರೂ ಏನಾಗಲ್ಲ. ಅಂದರೆ ನಾವು ಇಡ್ಲಿಗೆಲ್ಲ ಮಾಡ್ತೀವಿ ನೋಡಿ, ಅಷ್ಟಿದ್ರೂ ಪರವಾಗಿಲ್ಲ. ಒಂದೇ ಸಾರಿ ಆಗದಿದ್ರೆ ಎರಡು ಬ್ಯಾಚ್ ಮಾಡಿ ಹಾಕೊಳ್ಳಿ. ಸೊ ಇದರಲ್ಲಿ ಜಾಗ ಇದೆ, ಸೊ ಅದಕ್ಕೋಸ್ಕರ ನಾನು ಒಂದೇ ಬ್ಯಾಚ್ಗೆ ಹಾಕೊಳ್ತಾ ಇದ್ದೀನಿ. ನೀ ಸ್ವಲ್ಪ ನೀರು ಹಾಕ್ತೀವಲ್ವ, ಅಕ್ಕಿಗೆ ಹಾಕ್ಲೇಬೇಕಲ್ವ, ಸೊ ಅದಕ್ಕೋಸ್ಕರ ಇದನ್ನೆಲ್ಲ ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡೋಣ. ಸೊ ಬನ್ನಿ, ಇದನ್ನು ಸಣ್ಣಾಗಿ ಪೇಸ್ಟ್ ಆಗಿದೆ, ಒಂದು ಲೆಕ್ಕಕ್ಕಾಗಿದೆ. ಸೊ ನಾನು ಟೇಸ್ಟ್ ನೋಡಿದೆ, ಸಖತ್ತಾಗಿದೆ. ಉಪ್ಪು, ಹುಳಿ, ಖಾರ ಎಲ್ಲದೂ ಪರ್ಫೆಕ್ಟಾಗಿದೆ. ನಿಮ್ಮ ಈ ಟೈಮಲ್ಲೇ ನೋಡಿ ಆಯಿತಾ, ಸ್ವಲ್ಪ ನಕ್ಕಿ ಎಲ್ಲ ನೋಡಿ ಹೆಂಗಿದೆ ಅಂತೇಳಿ ಪೇಸ್ಟು. ಯಾಕಂದರೆ ಇದ್ರ ಮೇಲೆ ಡಿಪೆಂಡ್ ಆಗೋದು ಪತ್ರೊಡೆದು ಟೇಸ್ಟ್ ಎಲ್ಲ. ಸೊ ಅದಕ್ಕೋಸ್ಕರ ಸಾಕು, ಇದನ್ನ ಇವಾಗ ತೆಗಿಯೋಣ. ಫಸ್ಟಿಗೆ ರುಬ್ಕೊಂಡ್ರೆ ಹೆಸರು ಕಾಳು ಪೇಸ್ಟು ಇದರಲ್ಲೇ ಇದೆ, ಈಗ ರುಬ್ಬಿರೋಂಥ ಪೇಸ್ಟ್ ಇದರಲ್ಲೇ ಇದೆ. ಸೊ ಇದನ್ನೆರಡು ಚೆನ್ನಾಗಿ ಮಿಕ್ಸ್ ಮಾಡಿ ಇವಾಗ ಉಪ್ಪು ನೋಡಿ, ಯಾಕಂದರೆ ಹೆಸರು ಕಾಳಿಗೆ ಉಪ್ಪು ಹಾಕಿರ್ಲಿಲ್ವಾ, ಸೊ ಅದಕ್ಕೋಸ್ಕರ. ನಾವೇನು ಗೊತ್ತಾ, ಪತ್ರೊಡೆ ಮಾಡಿ ಎಲೆಗೇನಾದರೂ ಕಮ್ಮಿ ಆಗಿ ಈ ಪೇಸ್ಟ್ ಉಳಿದ್ರೆ, ಅಂದರೆ ಈ ಬ್ಯಾಟರ್ ಉಳಿದ್ರೆ ದೋಸೆ ಮಾಡ್ಕೊಂಡು ತಿಂತೀವಿ ಆಯ್ತಾ, ತುಂಬ ಚೆನ್ನಾಗಿರುತ್ತೆ, ಸಖತ್ತಾಗಿರುತ್ತೆ. ಸೊ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡೋಣ. ಯೂಸ್ ಮಾಡುವಂಥ ಪತ್ರೊಡೆ ಎಲೆ ಇದೆ. ನಾನು ಎರಡು ದಿನಕ್ಕಿಂತ ಮುಂಚೆನೆ ತಂದು ಇಲ್ಲಿ ಬೆನ್ನಿಂದಿರುವ ನಾರನ್ನೆಲ್ಲ ತೆಗೆದಿದ್ದೀನಿ. ಯಾಕಂದರೆ ಅದು ಒಂಥರ ಗಟ್ಟಿ ಇರುತ್ತಲ್ಲ, ನೀರಿನ ಅಂಶ ಇರುತ್ತೆ ಅದರಲ್ಲಿ. ಸೊ ಅದರಿಂದ ತುರಿಸುತ್ತೆ. ಇದರಲ್ಲಿ ಯಾವ್ದಾರು ಹಣ್ಣಾಗಿರೋ ಎಲೆ ಇದ್ರೆ, ಆಮೇಲೆ ಈ ತರ ಹಾಳಾಗಿರೋ ಎಲೆ ಇದ್ರೆ, ಸೊ ಇದನ್ನೆಲ್ಲ ತಕೊಂಡ್ಬಿಡ್ಬೇಕು. ಇದೆಲ್ಲ ನಿಮ್ಮ ಮನೆ ಅಕ್ಕಪಕ್ಕದಲ್ಲೇ ರೋಡ್ ಸೈಡಲ್ಲೆಲ್ಲ ಸಿಗುತ್ತೆ. ಹಂಗಂತ ರೋಡ್ ಸೈಡ್ ಇದೆಲ್ಲ ತಗೊಳಕ್ ಹೋಗ್ಬೇಡಿ. ಚೆನ್ನಾಗಿರೋ ನಿಮ್ಮ ಹಿತ್ತಲಲ್ಲಿರೋ ಎಲೆಗಳನ್ನೆಲ್ಲ ತಕೊಳ್ಳಿ. ಸೊ ಇದರಲ್ಲಿ ಎಲೆ ಏನಾದ್ರು ಜಾಸ್ತಿ ಸಿಗದಿದ್ರು ಟೆನ್ಷನ್ ಇಲ್ಲ, ಯಾಕಂದ್ರೆ ಮರುದಿನ ತಂದು ಮಾಡ್ಬೋದು. ಇವಾಗ ಎಷ್ಟಾಗುತ್ತೋ ಅಷ್ಟು, ಎಷ್ಟು ಎಲೆ ಸಿಗುತ್ತೋ ಅಷ್ಟು ಎಲೆಯಲ್ಲಿ ಮಾಡ್ತೀನಿ ಇವಾಗ ನಾನು. ಸೊ ಇದಕ್ಕೆಲ್ಲ ಬೇಕಾಗಿರುವಂಥ ಐಟಮ್ನೆಲ್ಲ ಉಡ್ಕೊಂಬರ್ತೀನಿ, ಯಾಕಂದರೆ ದಾರ ಎಲ್ಲ ಬೇಕು ಕಟ್ಟೋಕ್ಕೆ. ಸೊ ಇದನ್ನೆಲ್ಲ ಇನ್ನೊಂದ್ಸರಿ ತೊಳ್ಕೊಬೇಕು. ದಾರ ತೊಗೊಂಡಿದ್ದೀನಿ ನೋಡಿ, ಇದನ್ನ ಆ ರೋಲ್ ಮಾಡಿ ರೋಲ್ ಮಾಡಿ ಕಟ್ಟಬೇಕಾಯ್ತಾ, ಕಟ್ಟಕ್ಕೆ ಬೇಕು. ಸೊ ಅದಕ್ಕೋಸ್ಕರ ದಾರನೆಲ್ಲ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೀನಿ, ಆಲ್ರೆಡಿ ಕಟ್ ಕಟ್ ಮಾಡಿದ್ದೀನಿ ಒಂದೊಂದೇ ಆಗಿ. ಸೊ ಈ ಥರ ಇಟ್ಕೊಂಡ್ಬಿಡ್ತೀನಿ ಒಂದೊಂದೇ ಉದ್ದಕ್ಕೆ, ಬೇಕಾದಾಗ ಬೇಕಾದಾಗ ಒಂದೊಂದೇ ತೊಗೊಳ್ಳೋದು. ಸೊ ಸೆಲ್ಫನ್ನೆಲ್ಲ ಕ್ಲೀನಾಗಿ ಒರೆಸ್ಕೊಳ್ಳಿ ಆಯಿತಾ. ಸೊ ನಾನು ಒರೆಸ್ಕೊಂಡಿದ್ದೀನಿ, ಆದರೂ ಏನಾದ್ರು ಸ್ವಲ್ಪ ಬಿದ್ದೇ ಬೀಳುತ್ತೆ. ಸೊ ಅದಕ್ಕೋಸ್ಕರ ಇದನ್ನ ನೀಟಾಗಿ ಒಂದ್ಸರಿ ಒರೆಸ್ಕೊಳ್ಳಿ. ಇದ್ರ ಮೇಲೆ ಎಲೆ ಹಾಕಿ ಮ್ಯಾರಿನೇಟ್ ಮಾಡಬೇಕು. ನೋಡಿ, ಎಲೆ ಕಾಣುತ್ತಲ್ಲ, ಸೊ ಈ ಥರ ಇಟ್ಟಿದ್ದೀನಿ ಆಯಿತಾ ಬ್ಯಾಕ್ ಸೈಡಿಂದ. ಸೊ ಇದನ್ನ ಚೆನ್ನಾಗಿ ಈ ಪೇಸ್ಟ್ನ ಚೆನ್ನಾಗಿ ಅಪ್ಲೈ ಮಾಡೋಣ.
ಎಲ್ಲ ಸೈಡ್ ಚೆನ್ನಾಗಿ ಅಪ್ಲೈ ಮಾಡಿ. ಇವಾಗ ಈ ಸಣ್ಣ ಸಣ್ಣ ಎಲೆ ಇರುತ್ತಲ್ಲ, ಸಣ್ಣದಾಯ್ತು ದೊಡ್ಡದಾಯ್ತು, ಅದ್ರ ಅಪೋಸಿಟ್ ಆಗಿ ಅದ್ರ ಅಪೋಸಿಟ್ ಆಗಿಟ್ಟು ಅದ್ರ ಮೇಲೂ ಸ್ವಲ್ಪ ಅಪ್ಲೈ ಮಾಡಬೇಕು. ಆಮೇಲೆ ಮತ್ತೊಂದು ಒಟ್ಟು ಒಂದು ಐದಾರು ಎಲೆ ಇಟ್ಟರೆ ಆಯಿತು. ಜಾಸ್ತಿ ಇಡ್ಬೇಕಂತಲ್ಲ, ಎಲೆ ದಪ್ಪ ದೊಡ್ಡದಿದ್ರೆ ಒಂದು ಮೂರ್ನಾಲ್ಕು ಎಲೆ ಆಗುತ್ತೆ. ಸೊ ನಾನು ಸ್ವಲ್ಪ ಜಾಸ್ತಿನೇ ಇಟ್ಟು ಮಾಡ್ತೀನಿ. ಹೆಂಗೆ ತಿಂದರೆ ಹೊಟ್ಟೆಗೆ ತಿನ್ನೋದು ಅಂತೇಳಿ ಟೇಸ್ಟ್ ಆಗುತ್ತೆ ಅದು ದಪ್ಪ ದಪ್ಪ ಮಾಡಿದ್ರು. ಸೊ ಅದಕ್ಕೋಸ್ಕರ ಇವಾಗಲೇ ಇದ್ರ ಪರಿಮಳ ಬರ್ತಾ ಇದೆ. ನಾನು ಆಲ್ರೆಡಿ ಬಿಸಿನೀರು ಇಟ್ಟಿದ್ದೀನಿ ಸ್ಟೀಮಿಗೆ, ಸ್ಟೀಮರ್. ಯಾಕಂದರೆ ಇಡ್ಲಿ ಪಾತ್ರೆ ಇಟ್ಬಿಟ್ರೆ ಆಯಿತು, ಅದು ನೀರು ಬಿಸಿ ಆಗ್ತಾ ಇರುತ್ತೆ. ಸೊ ಇದನ್ನ ಮಾಡಿ ಬೇಗ ಆಗ್ಬಿಡುತ್ತೆ, ಬೇಗ ಇಟ್ಬಿಟ್ರೆ. ಅದಕ್ಕೋಸ್ಕರ ನನಗೆ ಅನಿಸುತ್ತೆ ನನ್ನ ಬ್ಯಾಟರ್ ಉಳಿಯುತ್ತೆ ಅಂತೇಳಿ. ಉಳಿದ್ರೆ ಉಳೀಲಿ, ಇನ್ನೊಂದು ಸರಿ ತಂದು ಮಾಡ್ತೀನಿ ಎಲೆನ. ಅಂದರೆ ಈ ಸಾರಿ ಮಾಡೇ ಇಲ್ಲ ನಾನು, ಇಲ್ಲಾರೆ ಯಾವಾಗಲೂ ಮಾಡೇ ಮಾಡ್ತಿದ್ದೆ. ನೋಡಿ, ಇನ್ನೊಂದು ಎಲೆ ಹಾಕ್ತೇನೆ ಆಯಿತಾ. ಇವಾಗ ಇದೆಲ್ಲ ಕಾಮನ್ ಆಗಿಬಿಟ್ಟಿದೆ, ಬೇಕರಿಯಲ್ಲೆಲ್ಲ ರೆಡಿಮೇಡ್ ಸಿಗುತ್ತೆ, ಮಾಡಿ ತಿನ್ಬೇಕಂತಾನೆ ಇಲ್ಲ. ಆದರೂ ಮಾಡಿ ತಿನ್ನೋದ್ರಲ್ಲಿ ಏನೋ ಒಂದು ಖುಷಿ ಇದೆ ನೋಡಿ. ನೆಕ್ಸ್ಟ್ ಈ ಥರ ಆಯಿತಾ, ಒಂದು ಸೈಡ್ ಫೋಲ್ಡ್ ಮಾಡಬೇಕು, ಸೀರೆ ಫೋಲ್ಡ್ ಮಾಡ್ದಂಗೆ. ನೆಕ್ಸ್ಟ್ ಈ ಈ ಕಡೆ ಸೈಡ್ ಫೋಲ್ಡ್ ಮಾಡಿ ಇದಕ್ಕೆ ಸ್ವಲ್ಪ ಹಚ್ಚಿ ಮಸಾಲಾನ ಇದನ್ನ ಚೆನ್ನಾಗಿ ನೋಡಿ ಈ ಥರ ಫೋಲ್ಡ್ ಮಾಡ್ತಾ ಬರಬೇಕು. ನಿಧಾನವಾಗಿ ಫೋಲ್ಡ್ ಮಾಡಿ ನೋಡಿ, ರೆಡಿ, ಪತ್ರೊಡೆ ರೆಡಿ. ಸೊ ಇದಕ್ಕೆ ಆಗ ನಾನು ತಗೊಂಡಿರುವಂಥ ಥ್ರೆಡ್ ಇದೆ ಅಲ್ವಾ, ಅದಕ್ಕೆ ಕಟ್ಟೋದು. ಹಿಂಗೆ ಕಟ್ಬಿಟ್ರೆ ಸ್ಟೀಮರಲ್ಲಿ ಇಡುವಾಗ ಏನೂ ಆಗಲ್ಲ ಹಂಗೆ. ಆಮೇಲೆ ತಿನ್ನುವಾಗ ಬಿಚ್ಕೊಂಡ್ರೆ ಆಯ್ತು ಅಷ್ಟೆ. ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ, ಎಷ್ಟು ಕ್ಯೂಟಾಗಿ ಕಾಣ್ತಿದೆ ಪುಟಾಣಿ. ಸೊ ರೆಡಿ, ನಮ್ಮ ಪತ್ರೊಡೆ ರೆಡಿ. ಇನ್ನೂ ರೆಡಿ ಆಗಿಲ್ಲ, ಸೊ ಇದನ್ನ ಇನ್ನೂ ಬೇಯಿಸ್ಬೇಕು. ಸೊ ಇಷ್ಟು ಕೆಲಸ ಮುಗೀತು ಇವಾಗ. ಫೈನಲಿ ಇಷ್ಟ ಆಗಿದೆ. ಸೊ ಇದನ್ನೆಲ್ಲ ಇವಾಗ ಬೇಯಕ್ಕಿಡೋಣ ಸ್ಟೀಮ್ ಮಾಡಿ. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ.
ನೋಡಿ, ಆಯಿತು, ಎಲ್ಲ ಇಟ್ಟೆ. ಸೊ ಇದು ಬೇಯಲಿ. ಇವಾಗ ಲಿಡ್ ಕ್ಲೋಸ್ ಮಾಡೋಣ. ಫೈನಲಿ ಪತ್ರೊಡೆ ಎಲ್ಲ ಬೆಂದಿದೆ. ಸೊ ತಣ್ಣಗೆಲ್ಲ ಆದಮೇಲೆ ಅದನ್ನ ತೆಗೆದು ಕಟ್ ಮಾಡಿ ಫ್ರೈ ಮಾಡಿ ತಿನ್ಬೋದು, ಇಲ್ಲ ಬಿಸಿ ಬಿಸಿ ತೆಂಗಿನೆಣ್ಣೆ ಹಾಕೊಂಡು ತಿನ್ಬೋದು. ತುಂಬ ಕಲರ್ಫುಲ್ಲಾಗಿ ಕಾಣ್ತಾ ಇದೆ. I hope video ಇಷ್ಟ ಆಯ್ತು ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಸೊ ನೋಡೋಣ, ಟೇಸ್ಟ್ ನೋಡ್ತೀನಿ ಇಲ್ಲಿ ಯಾವ ಥರ ಆಗಿದೆ ಅಂತೇಳಿ. ಸೊ ತಣ್ಣಗಾಗಿರಲಿಲ್ಲ, ಸೊ ಕಟ್ ಮಾಡೋದು ಈ ಥರ ಎಲ್ಲ ಆಯಿತು. ಸೊ ಇದು ನೀಟಾಗಿ ತಣ್ಣಗಾಗಬೇಕಾಯ್ತಾ. ತಣ್ಣಗಾದ್ಮೇಲೆ ಕಟ್ ಮಾಡಿದರೆ ಎಷ್ಟು ಚೆನ್ನಾಗಿ ಬರುತ್ತೆ. ಸೊ ನೋಡಿ, ಹಾಗೆ ಹೊಗೆ ಹೋಗ್ತಾ ಇದೆ, ಅಷ್ಟು ಬಿಸಿ ಇದೆ ಇನ್ನು. ಆದರೂ ಟೇಸ್ಟ್ ನೋಡೋಣ ಅಂತ. ಬಾಯಿ ಸುಟ್ಕೊಳ್ದಿದ್ರೆ ಸಾಕು, ನನ್ನ ಪುಣ್ಯ. ಮಾಡಿದ್ದೀನಿ. ಸೊ ಇಲ್ಲಿ ತಿಂತಾ ಇದ್ದೀನಿ. ಸೊ ಅದಕ್ಕೋಸ್ಕರ ಒಂದು ಪೀಸ್ ಬಿಸಾಕೋಣ ಆಯಿತಾ. ಯಾಕಂದರೆ ತುಂಬ ನಮ್ಮ ಹಿರಿಯರಿಗೆಲ್ಲ ಇದೆಲ್ಲ ತುಂಬ ಇಷ್ಟ. ಸೊ ಸಾಯಂಕಾಲ ಟೈಮ್ ಹೊರಗಡೆ ತಿಂತಾ ಇದ್ದೀನಿ, ಅದಕ್ಕೋಸ್ಕರ ಒಂದು ಪೀಸ್ ಆ ಕಡೆ ಬಿಸಾಕ್ಬಿಡೋಣ. ಸೊ ಇವಾಗ ನೆಕ್ಸ್ಟ್ ನಾನು ತಿಂತೀನಿ, ಹೆಂಗಾಗಿದೆ ಅಂತ. ಹ್ಞೂ ನಿಜವಾಗ್ಲೂ ಚೆನ್ನಾಗಾಗಿದೆ. ತುರಿಸ್ತಾ ಇಲ್ಲ ಎಲೆ. ಇದೆಲ್ಲ ಸ್ಪೂನಲ್ಲಿ ತಿನ್ನುವಂಥದ್ದಲ್ಲ, ಕೈಯಲ್ಲಿ ತಿನ್ನುವಂಥದ್ದು. ನಿಜವಾಗ್ಲೂ ಹೇಳ್ತೀನಿ, ಸಖತ್ತಾಗಿದೆ. ಅಂದ್ಕೊಂಡಿದ್ದೆ ಉಪ್ಪು ಹುಳಿ ಖಾರ ಹೆಂಗಾಗುತ್ತೆ ಅಂತೇಳಿ. ಅದು ನಕ್ಕಿ ನೋಡೋದೇನೋ ಚೆನ್ನಾಗೇ ಇತ್ತು, ಮಾಡ್ದಂಗೆ ಹೆಂಗಾಗುತ್ತೆ ಅಂತ ಗೊತ್ತಿರಲಿಲ್ಲ. ನಿಜವಾಗ್ಲೂ ಹೇಳ್ತೀನಿ, ತುಂಬ ಚೆನ್ನಾಗಿದೆ. ಟ್ರೈ ಮಾಡಿ, ಕಮೆಂಟ್ ಮಾಡಿ ಹೇಳಿ ಹೆಂಗಾಗಿತ್ತು ಅಂತೇಳಿ.